Hi friends, welcome back to our YouTube channel Sushmachandu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಈ ಒಂದು ವ್ಲಾಗ್ನ ಶುರು ಮಾಡೋಣ. ಹಾಗೆ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇವತ್ತು ನಾನು ಮದ್ದೂರು ವಡೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಏನಪ್ಪ ನಿಮಗೆಲ್ಲ ಮಳೆ ಆಗಿದ್ದರಿಂದ ಈಗ ಚಳಿಗಾಲದಲ್ಲೂ ಮಳೆ ಬರ್ತಾಯಿದೆ. ಯಾವುದೋ ಪೆಂಗಲ್ ಮಳೆ ಅಂತ ಹೇಳಿ ಇದು 30 ವರ್ಷ ಆದಮೇಲೆ ಈ ಥರ ಮಳೆ ಬರ್ತಿರೋದಂತೆ. ಸೊ ನಮಗಂತೂ ಸಿಕ್ಕಾಪಟ್ಟೆ ಮಳೆ, ಅದಕ್ಕೋಸ್ಕರ ತಿನ್ನೋಕ್ಕೋಸ್ಕರ ಒಳ್ಳೆ ಸ್ನ್ಯಾಕ್ಸ್ ಮಾಡ್ಕೊಂಡಿದ್ದೀವಿ ಮದ್ದೂರು ವಡೆನ. ಬನ್ನಿ ನಾನು ಯಾವ ರೀತಿ ಮದ್ದೂರು ವಡೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನಮ್ಮ ಮಾವ ಇದ್ದಾರಲ್ಲ, ಅವ್ರ ಚಿಕ್ಕಮ್ಮ ಅಂದರೆ ನಮ್ಮ ರಿಲೇಷನ್, ನಮ್ಮ ಫ್ಯಾಮಿಲಿಯವರೇ, ಅವರು ತೀರೋಗಿದ್ರು. ಸೊ ಎಡೆಗೆ ಏನಾದ್ರೂ ಒಂದು ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮದ್ದೂರು ವಡೆ ಮಾಡೋಣ. ಅದು ಮದ್ದೂರು ವಡೆನ ಅವರು ತಿಥಿ ಮನೆಯಲ್ಲಿ ಮಾಡಿರಲಿಲ್ಲ, ಹಾಗಾಗಿ ನಾವು ಮದ್ದೂರು ವಡೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ವಿ. ಸೊ ಮೈದಾ ಹಿಟ್ಟು, ಈರುಳ್ಳಿ, ಶುಂಠಿ, ಸ್ವಲ್ಪ ಧನಿಯಾ ಕಾಳು ಹಾಕಿದ್ದೆ, ಚೆನ್ನಾಗಿತ್ತು. ಧನಿಯಾ ಬೀಜ, ಶುಂಠಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನಿಲ್ಲಿ 1 ಕಪ್ನಷ್ಟು ಮೈದಾ, 1.5 ಕಪ್ಪು ಅಕ್ಕಿ ಹಿಟ್ಟು, ಸಾರಿ ರವೆ, ಹಾಗೆ 2 ಕಪ್ಪು ಅಕ್ಕಿ ಹಿಟ್ಟು, ಇದಿಷ್ಟನ್ನು ಕೂಡ ನಾನು ಈ ರೇಷಿಯೋನಲ್ಲಿ ಹಾಕೊತಿದ್ದೀನಿ. ಸೊ ಇದಕ್ಕೆ ಯಾವ ರೇಷಿಯೋ ಹಾಕೊಬೇಕಂದ್ರೆ, 1 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಅದಕ್ಕೆ ಅರ್ಧ ಕಪ್ಪು ಮೈದಾ, ಅರ್ಧ ಕಪ್ಪು ರವೆ, ಈ ಥರ ಕ್ವಾಂಟಿಟಿನಲ್ಲಿ ಹಾಕೊಬೇಕು. ಸೊ ನಾನು 2 ಕಪ್ ಸ್ವಲ್ಪ ಜಾಸ್ತಿ ಮಾಡ್ತಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಮೀಡಿಯಮ್ ಅಳತೆ ತಗೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ, ಜೀರಿಗೆ, ಇದಕ್ಕೆ ಎಳ್ಳು ಹಾಕ್ಕೊಬೇಕು. ಸೊ ನಾನು ನೆನಪಿದ್ದು ಮಾಡೋ ಗಡಿಬಿಡಿನಲ್ಲಿ ಎಳ್ಳು ಹಾಕೋದನ್ನ ಮರ್ತ್ಬಿಟ್ಟೆ. ಸೊ ಎಳ್ಳು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಈರುಳ್ಳಿನೂ ಕೂಡ ಅಷ್ಟೇ, ಜಾಸ್ತಿ ಹಾಕಿದಷ್ಟು ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಕಟ್ ಮಾಡಿ ಹಾಕೊಳ್ಳೋದ್ಕಿಂತ ಉದ್ದುದಕ್ಕೆ ಉದ್ದಕ್ಕೆ ಸಣ್ಣ ಕಟ್ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಆ ಎಣ್ಣೆಯಲ್ಲಿ ಕ್ರಿಸ್ಪಿಯಾಗಿ ಬೆಂದಿರುತ್ತಲ್ಲ, ಹಾಗಾಗಿ. ಹಾಗೆ ಇದಕ್ಕೆ ತುಪ್ಪ ಹಾಕೊಬೇಕು. ಸಾರಿ, ನೀವು ತುಪ್ಪ ಹಾಕ್ಕೊಂಡು ಕಲ್ಸ್ಕೊಬೇಕು. ಸ್ವಲ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೊಂಡು ಕಲ್ಸ್ಕೊಂಡ್ರೆ ಮೋಸ್ಟ್ಲಿ ಮೇ ಬಿ ಸಾಫ್ಟ್ ಬರೋದು, ಒಂದು ಸ್ವಲ್ಪ ಗಟ್ಟಿಯಾಗ್ಬಿಡೈತೆ ಅಷ್ಟೇ. ಆದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಈ ರೀತಿ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ನಾನು ಕಲಸಿ ಇಟ್ಕೊತಿದ್ದೀನಿ. ಯಾವ ಥರ ಅಂದರೆ ಒಂಥರ ಚಪಾತಿ ಹಿಟ್ಟಿಗೂ ಸ್ವಲ್ಪ ಸಾಫ್ಟಾಗಿ ಬಂದರೆ ಸಾಕು, ಇದು ಹಿಟ್ಟು ಚೆನ್ನಾಗಿರುತ್ತೆ. ಆ ಈರುಳ್ಳಿನಲ್ಲೇ ಇರೋ ನೀರಿನಂಶದಲ್ಲೇ ಫುಲ್ಲು ಒಂದು ಸಲ ಕಲಿಸ್ಕೊಬೇಕು. ನಾನು ಈ ಥರ ಫಸ್ಟು ಕೈಯಲ್ಲೇ ಒತ್ಬೋದು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾಸ್ಟಿಕ್ ಶೀಟ್ ಮೇಲೆ ಒತ್ತುತ್ತಾ ಇದ್ದೆ. ಆದರೆ ಜಾಸ್ತಿ ಇದನ್ನು ಕೈಲೇ ಒತ್ತೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಕೊನೆಗೆ ಹಪ್ಳದ ಮಿಷಿನನ್ನು ತಗೊಂಡೆ. ಇಲ್ಲಿ ನಾನು ಒತ್ತುತ್ತಿದ್ದೀನಿ ಅಂತ ಹೇಳ್ಬಿಟ್ಟು ಚಿಕ್ಕೋನು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರವ. ಈ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋದು ಅಂದರೆ ನನಗಂತೂ ಹಿಂಸೆ. ಯಾರೂ ಇರಬಾರ್ದು ನಂಗೆ ಕೆಲಸ ಈ ಥರ ಮಾಡುವಾಗ ಡಿಸ್ಟರ್ಬೆನ್ಸ್ ಆಗಿ. ಆಮೇಲೆ ಅವನನ್ನು ನಮ್ಮ ಅತ್ತೆ ಜೊತೇಲಿ ಪಕ್ಕದ ಮನೆಗೆ ಸ್ವಲ್ಪ ಹೊತ್ತು ಕಳಿಸ್ಬಿಟ್ಟು, ನನ್ನ ಮಗ ದೊಡ್ಡವನಾದರೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾನೆ. ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಡಪ್ಪ ಅಂದರೆ ಆದಷ್ಟು ಸುಮಾರು ಅವನು ಪ್ರೆಸ್ ಮಾಡಿಕೊಟ್ಟ. ಆಮೇಲೆ ಅವನಿಗೂ ಕೈ ನೋವು ಬಂತು ಅನಿಸುತ್ತೆ. ನನ್ನ ಕೈಯಲ್ಲಿ ಆಗಲ್ಲ ಅಮ್ಮ ಅಂತ ಹೇಳ್ಬಿಟ್ಟು ಅವನು ಹೊರಟೋದ. ಆಮೇಲೆ ನಾನೇ ಸ್ವಲ್ಪ ಪ್ರೆಸ್ ಮಾಡಿಕೊಟ್ಟೆ. ನನ್ನ ಹಸ್ಬೆಂಡು ಅವರು ಬೇಯಿಸ್ಕೊಟ್ರು. ಈ ಥರ ಕೆಲಸಗಳಲ್ಲಿ ನನ್ನ ಮಗನಿಗೂ ಇಂಟ್ರೆಸ್ಟು, ನಮ್ಮ ಹಸ್ಬೆಂಡ್ಗೂ ಇಂಟ್ರೆಸ್ಟು. ಸೊ ಅವರಿಬ್ಬರೂ ಕೂಡ ನನಗೆ ತುಂಬ ಹೆಲ್ಪು, ತುಂಬ ಸಪೋರ್ಟಿವ್ ಮಾಡ್ತಾರೆ. ಒಂದು 2 ಅವರ್ಸ್ ಈ ಮದ್ದೂರು ವಡೆ ಕೆಲಸ ಆಯಿತು. 7 ಗಂಟೆಯಲ್ಲಿ ಕುತ್ಕೊಂಡಿದ್ದಕ್ಕೆ 9:30 ತನಕ ಆಗಿತ್ತು. ಹಾಗೆ ಇದು ಫೈನಲ್ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಒಂದು ಸ್ವಲ್ಪ ತುಪ್ಪ ಹಾಕಿದರೆ ಸಾಫ್ಟ್ ಬರೋದು ಅನಿಸುತ್ತೆ, ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು ಅಷ್ಟೇ. ಆದರೆ ಈ ಚಳಿಗೆ ಈ ಮಳೆಗೆ ತಿನ್ನೋಕೆ ಮಾತ್ರ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಹಾಗೆ ನೀವು ಕೂಡ ಚಳಿನಲ್ಲಿ ಯಾವ ಥರ ಸ್ನ್ಯಾಕ್ಸ್ ಮಾಡ್ಕೊತೀರಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for watching.